Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ. ಅದರ ಒಂದು ಸಂತೋಷ ಸಡಗರದಲ್ಲಿ ನಾವಿದ್ದೇವೆ. ಅದಕ್ಕಾಗಿಯೇ ನಾನು ಸಾಧ್ಯವಾದಷ್ಟು ಈ ತಿಂಗಳು ತಂದೆಯಾದ ದೇವರ ಬಗ್ಗೆ ತಿಳಿಸಿಕೊಟ್ಟೆ. ಈಗ ಯೇಸು ಸ್ವಾಮಿಯ ಬಗ್ಗೆ, ಮುಂದಕ್ಕೆ ಪವಿತ್ರಾತ್ಮನ ಬಗ್ಗೆ, ಹಾಗೆ ಇವರ ಮೂವರು ಒಬ್ಬರೇ ಎಂಬ ಅಂತ ಒಂದು ಶೀರ್ಷಿಕೆ ಅಡಿಯಲ್ಲಿ ತ್ರೈಕತ್ವದ ಬಗ್ಗೆಯೂ ಕೂಡ ಕೊಡಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ ಪ್ರಿಯರೇ. ನೀವೆಲ್ಲರೂ ನಮ್ಮ ಸೇವೆಗಾಗಿ ಪ್ರಾರ್ಥಿಸಿ, ನಮ್ಮ ಸೇವೆಯನ್ನು ಆಶೀರ್ವದಿಸಿ. ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ನೀವು ಪ್ರಾರ್ಥಿಸುವುದಾದರೆ ನಮ್ಮ ಸೇವೆಯನ್ನು ಇನ್ನಷ್ಟು ಬಲಪಡಿಸಬಹುದು. ವಾಟ್ಸಪ್ಗಳ ಮೂಲಕ, ಫೇಸ್ಬುಕ್ನ ಮೂಲಕ, ಇನ್ಸ್ಟಾಗ್ರಾಮ್ನ ಮೂಲಕ, ಯೂಟ್ಯೂಬ್ನ ಮೂಲಕ ನಮ್ಮ ಒಂದು ಸಂದೇಶವನ್ನು ನೋಡಿ ಆಶೀರ್ವದಿಸುತ್ತಿರುವಂತಹ ಪ್ರತಿಯೊಬ್ಬ ದೇವಜನಗಳಿಗೂ ಕೂಡ ವಂದನೆಯನ್ನು ಸಲ್ಲಿಸುತ್ತಾ ಇವತ್ತಿನ ಒಂದು ಬೆಳಗಿನ ವಚನದ ಭಾಗವನ್ನು ನಾನು ತಿಳಿಸ್ತಾ ಇದ್ದೇನೆ. ಇದನ್ನು ನೋಡುವಂತಹ ಅನ್ಯ ಜನಗಳು ಕೂಡ ರಕ್ಷಣೆ ಹೊಂದಿಕೊಳ್ಳಲಿ ಎಂದು ಪ್ರಾರ್ಥಿಸಿಕೊಳ್ಳಿರಿ ಪ್ರಿಯರೇ. ಇವತ್ತು ಯೇಸು ಸ್ವಾಮಿ, ನಾನು ಮೊನ್ನೆ ಸಂಚಿಕೆಯಲ್ಲಿ ಹೇಳಿದಾಗೆ ಇನ್ನೊಂದು ವಿಷಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಕ್ರೈಸ್ತರ ದೇವರು ಬಂದು ಎರಡು ಸಾವಿರ ವರ್ಷಗಳ ಆಯಿತು ಅಂತ ಹೇಳೋದಕ್ಕೆ ಇಲ್ಲ, ಅವರು ಆದಿಯಿಂದಲೇ ಇದ್ದವರು ಅಂತ ಹೇಳೋದ್ರ ಬಗ್ಗೆ ನಿಮಗೆ ನಾನು ವಚನಗಳನ್ನು ತಿಳಿಸಿಕೊಟ್ಟಿದ್ದೆ. ಈಗ ಪ್ರಿಯರೇ, ಇವತ್ತು ತಿಳಿಸಿಕೊಡ್ತಕ್ಕಂಥ ವಚನ, ಒಂದು ಮಗು ಹುಟ್ಟಬೇಕಾದ್ರೆ ಆ ಮಗು ಗಂಡ ಹೆಣ್ಣ ಅಂತ ಕಂಡುಹಿಡಿಯೋದು ಕಷ್ಟ. ಸ್ಕ್ಯಾನಿಂಗ್ ಮಾಡಿದ್ರೂ ಕೂಡ ಕೆಲವೊಂದು ಸಲ ತಿಳಿಯೋದಿಲ್ಲ ಪ್ರಿಯರೇ. ಆದರೆ ಯೇಸುಸ್ವಾಮಿ ಮನುಷ್ಯನಾಗಿ ಹುಟ್ಟಿ ಬರಬೇಕಾದ್ರೆ ಅವರು ಹುಟ್ಟಿ ಬರೋದಕ್ಕಿಂತ ನಾಲ್ಕು ಸಾವಿರ ವರ್ಷಗಳ ಹಿಂದೆಯೇ ಅವರು ಈ ಲೋಕದಲ್ಲಿ ಒಬ್ಬ ಕನ್ನಿಕೆಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದು ಪವಿತ್ರಾತ್ಮನಿಂದ ಗರ್ಭಧರಿಸಿ ಆ ವ್ಯಕ್ತಿ ಲೋಕಕ್ಕೆ ರಕ್ಷಕನಾಗಿ, ಒಡೆಯನಾಗಿ, ಯಹೂದದ ರಾಜನಾಗಿ ಬರ್ತಾನೆ ಅಂತ ಹೇಳುವಂಥ ಪ್ರವಾದನೆಗಳನ್ನು ಆಗಿನ ಕಾಲದ ಪ್ರವಾದಿಗಳು ಮಾಡಿದರು ಪ್ರಿಯರೇ. ಏಕೆಂದರೆ ಒಂದು ಆರು ತಿಂಗಳು ಮುಂಚೆ ಆದರೂ ಕೂಡ ಇಂಥ ಮಗು ಗಂಡು ಮಗು ಹೆಣ್ಣು ಮಗು ಅಂತ ಹೇಳಲಿಕ್ಕೆ ಈಗಿನ ಒಂದು ವೈಜ್ಞಾನ ಇನ್ನೂ ಮುಂದುವರೆದಿಲ್ಲ. ಆದರೆ ಆ ಕಾಲದಲ್ಲಿ ಯೇಸು ಸ್ವಾಮಿ ಹುಟ್ಟಿ ಬರ್ತಾರೆ ಅಂತೇಳಿ ನಾಲ್ಕು ಸಾವಿರ ವರ್ಷಗಳ ಹಿಂದಿನಿಂದಾನೇ ಪ್ರವಾದನೆಗಳು ಬರ್ತಾ ಇದ್ದಿದ್ದಾರೆ. ಅದು ಎಷ್ಟೊಂದು ದೇವರ ಮಹಿಮೆಯಿಂದ ಯೇಸು ಕ್ರಿಸ್ತ ತುಂಬಿ ಹುಟ್ಟಿರಬಹುದು ಅಂತ ಹೇಳೋದನ್ನ ನಾವು ಸಾಕ್ಷಿ ಆಧಾರಗಳ ಸಮೇತ ನೋಡುವ. ಹಾಗಾದರೆ ಇವತ್ತು ಪ್ರವಾದಿಗಳ ಬಾಯಿಂದ ಯೇಸು ಸ್ವಾಮಿ ಹುಟ್ಟಿ ಬರ್ತಾರೆ ಅಂತ ಹೇಳಿದ್ರ ಬಗ್ಗೆ ನಾವೀಗ ತಿಳಿದುಕೊಳ್ಳಿಕ್ಕೆ ಹೋಗುವ ಪ್ರಿಯರೇ. ಯೆಶಾಯ ಏಳು ಹದಿನಾಲ್ಕರಲ್ಲಿ ನಾವು ತೆಗೆದುಕೊಳ್ಳದೆ ಅದರ ಪ್ರಿಯರೇ, ಇದರಲ್ಲಿ ನೀವು ಗಮನಿಸಿ. ಯೆಶಾಯ ಏಳು ಹದಿನಾಲ್ಕನ್ನು ನಾನೀಗ ಓದ್ತಾ ಇದ್ದೇನೆ. ಸುಮಾರು ಯೇಸು ಸ್ವಾಮಿ ಹುಟ್ಟೋದಕ್ಕಿಂತ ಆರುನೂರು ವರ್ಷಗಳ ಹಿಂದೆ ಕೊಟ್ಟಂತಹ ಒಂದು ಪ್ರವಾದನೆಯಾಗಿದೆ ಪ್ರಿಯರೇ. ಏಳು ಹದಿನಾಲ್ಕರಲ್ಲಿ ಯೆಶಾಯನಿಗೆ ದೇವರು ಕೊಟ್ಟಂತಹ ಒಂದು ಗುರುತು ಅಥವಾ ದರ್ಶನ ಏನು ಅಂತಂದರೆ, ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಎಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವನು. ಅವನು ಅಲ್ಲಿ ನೋಡಿ, ಆ ಒಂದು ಯೆಶಾಯ ಎಂಬಂಥ ಪ್ರವಾದಿಗೆ ಜನಗಳಿಗೆ ಇದನ್ನು ಹೋಗಿ ತಿಳಿಸು, ಮುಂದಿನ ದಿನಗಳಲ್ಲಿ ಯೇಸು ಸ್ವಾಮಿ ಹುಟ್ಟೋದ್ರ ಬಗ್ಗೆ ಒಬ್ಬ ಗುರುತನ್ನು ದೇವರು ಕೊಡ್ತಾರೆ. ಅದೇನೆಂದರೆ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಮಗನನ್ನು ಎಡೆದು ಅವನಿಗೆ ಇಮಾನುವೇಲ್ ಎಂದು ಹೆಸರಿಡುವರು ಅಂತೇಳಿ. ಆ ಇಮಾನುವೇಲು ಅಂತ ಹೇಳುವಂಥ ಹೆಸರಿನ ಅರ್ಥನ ಮತ್ತಾಯ ಒಂದನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯದಲ್ಲಿ ಕೂಡ ತೋರಿಸಿದೆ. ಆ ಪ್ರವಾದನೆ ಸಕ್ಸಸ್ ಆಗಿರುವಂಥದ್ದು. ಅದರ ಅರ್ಥ ಎಂದರೆ ದೇವರು ನಮ್ಮ ಕೂಡ ಇದ್ದಾನೆ ಎಂದು ಅರ್ಥ. ಅಂದರೆ ಪಾಪದಿಂದ ದೂರ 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 ಆಗಿ ದೇವರಿಂದ ಬೇರ್ಪಟ್ಟು ಪಾಪದ ಪರಿಣಾಮವಾಗಿ ಶಾಪ, ಶಾಪದಿಂದ ಬಂಧನ, ಬಡತನ, ದರಿದ್ರ, ರೋಗ ಇತ್ಯಾದಿಗಳು ಕಾಡುತ್ತಾ ಈ ಪಾಪದ ಒಂದು ಪ್ರತಿಫಲವನ್ನು ಅನುಭವಿಸ್ತಿರುವಂಥ ಸಮಯದಲ್ಲಿ ಜನಗಳು ದೇವರಿಂದ ದೂರ ಆಗುವಾಗ ದೇವರನ್ನು ಒಟ್ಟುಗೂಡಿಸಲಿಕ್ಕೆ ಒಬ್ಬ ಮನುಷ್ಯ ಕನ್ನಿಕೆಯ ಗರ್ಭದಿಂದ ಬರಬೇಕಾಗಿತ್ತು. ಅಂದರೆ ಪಾಪವನ್ನು ಒತ್ತುಕೊಳ್ಳೋದಕ್ಕೋಸ್ಕರ ಎಲ್ಲ ಪ್ರಾಣಿಗಳ ಬಲಿ ಮತ್ತು ದೇಹ ದಂಡನೆಯನ್ನು ಮಾಡಿಕೊಳ್ಳುವಂಥದ್ದು ಬಾಳನ ವಿಗ್ರಹದ ಮುಂದೆ, ಹಾಗೆಯೇ ಹೋಗಿ ಆ ಒಂದು ಆ ವರ್ಷಕ್ಕೊಂದ್ಸಲ ಹೋಗಿ ಪ್ರಾಣಿಗಳ ಬಲಿಯನ್ನು ಯಾಜಕರ ಮುಂದೆ ಕೊಡೋದ್ರ ಮೂಲಕ ಪಾಪ ಪರಿಹಾರ ಮಾಡ್ಕೊಳ್ತಿರ್ಲಿಲ್ಲ. ಸದ್ಯಕ್ಕೆ ತಾತ್ಕಾಲಿಕವಾಗಿ ಪ್ರತಿ ವರ್ಷಕ್ಕೊಂದ್ಸಲ ಪಾಪವನ್ನು ಹರಕೆ ಮಾಡ್ಕೊಂಡು ಬರ್ತಾಯಿದ್ರು ಪ್ರಿಯರೇ. ಆದರೆ ಇದಕ್ಕೆ ಶಾಶ್ವತ ಪರಿಹಾರ ಬೇಕು ಅಂತೇಳಿ ಯೇಸು ಸ್ವಾಮಿ ತಾನೇ ದೇವರಾಗಿದ್ದರೂ ಕೂಡ ಮನುಷ್ಯನ ಅವತಾರವನ್ನು ಎತ್ತಿ ನಮಗೋಸ್ಕರ ಸತ್ತು ಮೂರು ದಿವಸ ಎದ್ದು ಬಂದು ದೇವರಿಂದ ದೂರವಾಗಿದ್ದಂಥ ನಮ್ಮನ್ನು ದೇವರ ಜೊತೆ ಸಂಬಂಧ ಕಲ್ಪಿಸೋದಕ್ಕೆ ಬಂದ ಅಂತ ಹೇಳುವಂಥದ್ದು ಈ ಒಂದು ವಾಕ್ಯದ ಅರ್ಥವಾಗಿದೆ ಪ್ರಿಯರೇ. ಹಾಗೆಯೇ ಎರಡನೆಯ ಒಂದು ಪ್ರವಾದನೆ ಏನೆಂದರೆ ಯೆಶಾಯ ಒಂಬತ್ತು ಆರನ್ನು ನಾವು ತೆಗೆದುಕೊಳ್ಳೋದು. ಆದರೆ ಪ್ರಿಯರೇ, ಅದರಲ್ಲಿ ಭಾಳ ಚೆನ್ನಾಗಿ ಬರ್ತದೆ. ಒಂದು ಮಗು ನಮಗಾಗಿ ಹುಟ್ಟಿದೆ ಅಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತ ಬಾವು ಅವನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂಬುದು ಆತನ ಹೆಸರು. ಏಳನೇ ವಾಕ್ಯ, ಅವನ ಮುಖಾಂತರ ದಾವೀದನ ಸಿಂಹಾಸನವು ಆಡಳಿತವು ಅಭಿವೃದ್ಧಿವಾಗುವುದು, ದಾವೀದನ ರಾಜ್ಯದಲ್ಲಿ ನಿತ್ಯ ಸಮಾಧಾನವಿರುವುದು, ಆ ರಾಜ್ಯವು ಇಂದಿನಿಂದ ಯಾವಾಗಲೂ ನ್ಯಾಯ ನೀತಿಗಳ ಮೂಲಕ ಸ್ಥಾಪಿಸಿಕೊಳ್ಳುವುದು, ಇದು ಯೆಹೋವನ ಆಗ್ರಹವು. ಹೀಗೆ ಈ ಒಂದು ವಚನವನ್ನು ಕೆಳಗಡೆ ಓದ್ಕೊಂಡು ಬನ್ನಿ ಪ್ರಿಯರೇ, ನಿಮಗೆ ಅದ್ರಲ್ಲಿ ಚೆನ್ನಾಗಿ ಅರ್ಥ ಆಗ್ತದೆ. ಮಗು ಹುಟ್ಟೋದಕ್ಕಿಂತ ಮೊದಲೇ ಅವನ ಬಗ್ಗೆ ಆಡಳಿತ ಅವನ ಕೈಯಲ್ಲಿ ಇದೆ ಅಂತೇಳಿ. ಅದಕ್ಕೆ ಮತ್ತೆ ಇಪ್ಪತ್ತ ಎಂಟನೇ ಅಧ್ಯಾಯದಲ್ಲಿ ಹತ್ತೊಂಬತ್ತು ಇಪ್ಪತ್ತನೇ ವಾಕ್ಯದಲ್ಲಿ ನಾವು ಗಮನಿಸೋದಾದ್ರೆ ಪ್ರಿಯರೇ, ಭೂಲೋಕದಲ್ಲಿ ಪರಲೋಕದಲ್ಲಿ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. ಅದೇ ಅಧಿಕಾರವನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ ಪ್ರಿಯರೇ. ನನಗೆ ಕೊಡಲ್ಪಟ್ಟಿದೆ, ನೀವು ಹೋಗಿರಿ, ಭೂಲೋಕದ ಕಟ್ಟ ಕಡೆಯವರೆಗೆ ಸುವಾರ್ತೆ ಸಾರಿರಿ, ತಂದೆ ಮಗ ಪವಿತ್ರಾತ್ಮನ ಹೆಸರಲ್ಲಿ ದೀಕ್ಷಾಸ್ನಾನ ಮಾಡಿಸಿರಿ.
ನಾನು ಯುಗದ ಕೊನೆಯವರೆಗೂ ನಿಮ್ಮ ಹತ್ರ ಇರ್ತೀನಿ. ಯಾಕೆಂದರೆ ಆಡಳಿತ ಇವತ್ತು ಯೇಸು ಸ್ವಾಮಿಯ ಕೈಯಲ್ಲಿದೆ. ಯೇಸು ಸ್ವಾಮಿ ಸಿಲುಬೆಯಲ್ಲಿ ಮರಣವನ್ನು ಅನುಭವಿಸೋದರ ಮೂಲಕ ಸೈತಾನನ ತಲೆಯನ್ನು ಜಜ್ಜಿ ಇವತ್ತು ನಮಗೆ ಅಧಿಕಾರವನ್ನು ಸ್ಥಾಪಿಸಿಕೊಟ್ಟದ್ರಿಂದ ಆಡಳಿತ ಮಾಡುವಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಯೇಸು ಕ್ರಿಸ್ತರೇ ಆಗಿದ್ದಾರೆ ಪ್ರಿಯರೇ. ಅದ್ಭುತ ಸ್ವರೂಪನು ಯೇಸು ಸ್ವಾಮಿ ಹತ್ರ ಬಂದವರಿಗೆ ಅದ್ಭುತಗಳು ಆಗದೇ ಇಲ್ಲ, ಹಾಗೇ ಆಗುತ್ತೆ. ಯಾಕೆಂದರೆ ಪ್ರಿಯರೇ, ಇವತ್ತು ನೀವೇ ಅಬ್ಸರ್ವ್ ಮಾಡಿ, ಅನ್ಯ ಜನಗಳಾದಂಥ ಜನಗಳು ಅಥವಾ ನಾನು ಕೂಡ ಅನ್ಯ ಜನದಿಂದ ಬಂದು ಯೇಸು ಸ್ವಾಮಿಯನ್ನು ಸ್ವೀಕರಿಸಿದವನು. ನೀವು ಚರ್ಚಿಗೆ ಬರತಕ್ಕಂಥ ವ್ಯಕ್ತಿಗಳನ್ನು ಅಬ್ಸರ್ವ್ ಮಾಡಿ, ಸ್ಟಾರ್ಟಿಂಗಲ್ಲಿ ಬಂದಾಗ ಎಷ್ಟು ಕಷ್ಟದಲ್ಲಿದ್ದರು, ಯೇಸು ಹತ್ರ ಬಂದಾಗ ಬಂದಾಗ ಎಷ್ಟು ಅಭಿವೃದ್ಧಿ ಆದರು ಅಂತೇಳಿ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಯೇಸು ಹತ್ರ ಬಂದವರು ಯಾರೂ ಕೂಡ ಹಾಳಾಗಿಲ್ಲ, ಹಾಳಾಗೋದು ಕೂಡ ಇಲ್ಲ. ಅವರ ಕುಟುಂಬದಲ್ಲಿ ದೇವರು ಅದ್ಭುತಗಳನ್ನು ಸೃಷ್ಟಿ ಮಾಡಿ ಅವ್ರನ್ನ ಉನ್ನತ ಸ್ಥಾನಕ್ಕೆ ತಲುಪಿಸಿರ್ತಾರೆ. ನೆಕ್ಸ್ಟಲ್ಲಿ ಆಲೋಚನಾಕರ್ತನು ಅಂದರೆ ನಾವು ಮಾಡುವಂಥ ಆಲೋಚನೆಗಳನ್ನೆಲ್ಲ ನಾವು ನಾಶ ಮಾಡಿ ದೇವರ ಆಲೋಚನೆ ಪ್ರಕಾರ ನಾವು ನಡೀತೀವಿ. ಯಾಕೆಂದರೆ ದೇವರು ನಮ್ಮನ್ನು ಸೃಷ್ಟಿಸಿದ ಮೇಲೆ ನಮ್ಮನ್ನು ಯಾವ ಥರ ಬೆಳೆಸಬೇಕು, ಯಾವ ಥರ ಸಾಕಬೇಕು, ಯಾವ ಥರ ಪೋಷಣೆ ಮಾಡಬೇಕು ಅಂತ ಹೇಳುವಂಥ ಒಂದು ಆಲೋಚನೆಯನ್ನು ಮಾಡುವಂಥ ಕರ್ತನು ಆಗಿದ್ದಾರೆ. ಅವ್ರು ಮಾಡುವಂಥ ಆಲೋಚನೆ ಅಹಿತದ ಆಲೋಚನೆ ಅಲ್ಲ, ಎಲ್ಲ ಮನುಕುಲಕ್ಕೆ ಹಿತವಾದಂಥ ಆಲೋಚನೆಗಳನ್ನು ಮಾಡಿ ನಮ್ಮನ್ನು ಸದಾಕಾಲವು ಕಾದು ಕಾಪಾಡುವಂಥ ಆಲೋಚನೆ ಕರ್ತನು ಕೂಡ ನಮ್ಮ ದೇವರಾಗಿದ್ದಾರೆ ಪ್ರಿಯರೇ. ಪರಾಕ್ರಮಿಯಾದ ದೇವರು ಅಂದರೆ ಇವರ ಮುಂದೆ ಯಾವ ಮಾಟ, ಕೂಟ, ಅಂತ್ರ, ತಂತ್ರ, ಪೀಡೆ, ಪಿಶಾಚಿ ಶಕ್ತಿಗಳು, ದುಶ್ಶಕ್ತಿಗಳು, ದುರಾತ್ಮನ ಶಕ್ತಿಗಳು ಏನೇ ಇದ್ರೂ ಕೂಡ ಯೇಸುವಿನ ಅಭಿಷೇಕವುಳ್ಳ ನಾಮದಲ್ಲಿ ಪ್ರಾರ್ಥನೆ ಮಾಡಿದಾಗ ಪರಾಕ್ರಮಿಯಾದ ದೇವರು ತಾನೇ ಬಂದು ನಮಗೋಸ್ಕರ ಯುದ್ಧವನ್ನು ಮಾಡಿ, ಅಂದರೆ ವಿಮೋಚನ ಕಂಡ ಹದಿನಾಲ್ಕು ಹದಿನಾಲ್ಕರಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ, ನೀವಂತೂ ಸುಮ್ಮನಿರ್ರಿ, ನಾನೇ ನಿಮಗೋಸ್ಕರ ಯುದ್ಧ ಮಾಡ್ತೇನೆ ಅಂತೇಳಿ. ನಿಮ್ಮ ಒಳಗಡೆ ಇರ್ತಕ್ಕಂಥ ಕೋಪ, ಬಿಡಲಿಕ್ಕೆ ಆಗದಂಥ ಚಟಗಳು ಅಥವಾ ಏನಾದರೂ ಪ್ರಾಬ್ಲಮ್ಗಳಿದ್ದರೆ, ಮಾಟ ಮಂತ್ರ ಅಂತರ್ತಂತ್ರ ಶಕ್ತಿಗಳಿಂದ ನೀವು ಬಳಲ್ತಾ ಇದ್ದರೆ, ಯೇಸುವೇ ಎಂದು ಕೂಗಿದ್ರೆ ಪರಾಕ್ರಮಿಯಾದ ದೇವರು ತಾನೇ ಇಳಿದು ಬಂದು ನಿಮ್ಮ ಕುಟುಂಬದ ಎಲ್ಲ ಸಮಸ್ಯೆಗಳನ್ನು ಓಡಿಸಲು ಶಕ್ತನಾಗಿದ್ದಾರೆ ಅಂತೇಳಿ ಆ ಕಾಲದಲ್ಲಿ ಪ್ರವಾದನೆಗಳು ಬಂದಿತ್ತು. ಹಾಗೆ ಪರಾಕ್ರಮಿಯಾದ ದೇವರು ನಿತ್ಯನಾದ ತಂದೆ. ನೋಡಿ, ಯೇಸು ಸ್ವಾಮಿಗೆ ತಂದೆಯ ಸ್ಥಾನ ಕೊಟ್ಟಿದ್ದಾರೆ. ಹಾಗಾದರೆ ತಂದೆ ಮಗ ಅಲ್ಲಿ ಒಂದೇ ಅಂತ ಹೇಳೋದು ಅರ್ಥ ಪ್ರಿಯರೇ. ಇಲ್ಲೂ ಕೂಡ ತ್ರೈಕತ್ವದ ಒಂದು ಸಂಕೇತವನ್ನು ನಾವು ಕಾಣ್ಬೋದು ಪ್ರಿಯರೇ. ನಿತ್ಯನಾದ ತಂದೆ ಅಂದರೆ ಯಾವಾಗಲೂ ಇರ್ತಕ್ಕಂಥ ತಂದೆಯಾದ ದೇವರೇ ಮಗನಾಗಿ ಬಂದು ನಮ್ಮನ್ನು ರಕ್ಷಿಸಿದ್ರು ಅಂತೇಳಿ ನಾವು ತಿಳ್ಕೋಬೇಕಾಗಿದೆ. ನೆಕ್ಸ್ಟ್, ಸಮಾಧಾನ ಪ್ರಭು ಎಂಬುದು ಆತನ ಹೆಸರು. ಹಾಗಾದರೆ ಯೇಸು ಸ್ವಾಮಿಗೆ ಸಮಾಧಾನದ ಪ್ರಭು ಅಂತ ಕೂಡ ಹೆಸರಿದೆ. ಅಂದರೆ ಯೇಸು ಹತ್ರ ಬಂದವರಿಗೆ ಏನೇ ಕಷ್ಟಗಳು ಬಂದರೂ ಕೂಡ ಯಾರೇ ಹಿಡ್ಕೊಂಡು ಹೊಡೀಲಿ, ಯಾರೇ ಕಿರಿಕಿರಿ ಮಾಡಲಿ, ಯಾರೇ ಗಲಾಟೆಗಳು ಮಾಡಲಿ, ಯೇಸು ಸ್ವಾಮಿ ಮಕ್ಕಳು ಸಮಾಧಾನದಲ್ಲಿ ಇರೋದನ್ನು ನೋಡಿರ್ಬೋದು. ಈಗ ಈ ಎರಡು ವರ್ಷದ ಹಿಂದೆ ಕ್ರೈಸ್ತರ ಮೇಲೆ ತುಂಬ ದೌರ್ಜನ್ಯಗಳು ನಡೀತು, ತುಂಬ ಹಿಂಸೆಗಳು ನಡೀತು. ಆದರೆ ನಾವು ಶಾಂತಿಯುತವಾದ ಪ್ರತಿಭಟನೆಗಳು ಮಾಡೋದು ಹೊರತು ಅವ್ರು ಮಾಡಿದ್ರಲ್ಲ ಅಂತೇಳಿ ನಾವು ಸೇಡನ್ನು ತೀರಿಸಲಿಕ್ಕೆ ಯಾರೂ ಕೂಡ ಎದ್ದು ನಿಲ್ಲಲಿಲ್ಲ ಪ್ರಿಯರೇ. ಯಾಕೆಂದರೆ ಯೇಸು ಸ್ವಾಮಿ ಕಲಿಸಿದ್ದೆ, ನೀವು ಸಮಾಧಾನದಲ್ಲಿರಿ, ಇತರರನ್ನು ಸಮಾಧಾನ ಪಡಿಸಿ ಅಂತೇಳಿ.
ಹಲ್ಲೆಲೂಯಾ. ಹಾಗಾದರೆ ಪ್ರಿಯರೇ, ಯೇಸು ಸ್ವಾಮಿ ಹುಟ್ಟಿ ಬರೋದಕ್ಕೆ ಇನ್ನೊಂದು ಎರಡನೇ ಪ್ರವಾದನೆ ಇದಾಗಿದೆ ಪ್ರಿಯರೇ. ಹಾಗೆಯೇ ಪ್ರಿಯರೇ, ಮೂರನೇ ಪ್ರವಾದನೆಯನ್ನು ನಾವು ತೆಗೆದುಕೊಳ್ಳಿಕ್ಕೆ ಹೋಗೋದಾದರೆ ಅಲ್ಲಿ ಯೇಸು ಸ್ವಾಮಿ ಬಗ್ಗೆ ಇನ್ನೊಂದು ಪ್ರವಾದನೆ ಕೂಡ ಬಂದಿದೆ. ಅದು ಏನಂತಂದರೆ, ದೂತನ ಮೂಲಕ ಯೇಸು ಸ್ವಾಮಿ ಹುಟ್ಟೋದಕ್ಕಿಂತ ಮೊದಲನೇ ಯೋಸೇಫನಿಗೆ ತಿಳಿಸ್ತಾರೆ. ಆಕೆಯ ಒಂದನೇ ಅಧ್ಯಾಯ ಇಪ್ಪತ್ತರಿಂದ ಓದುವ ಆ ಅಲ್ಲಿ ಬರೆದಿದೆ ಏನಂದರೆ, ಆಕೆಯು ಒಬ್ಬ ಮಗನನ್ನು ಅಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಏಕೆಂದರೆ ಆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು. ಇದು ಪ್ರವಾದಿಯ ಮುಖಾಂತರ ಹೇಳಿದ ಮಾತು ನೆರವೇರುವಂತೆ ಇದೆಲ್ಲ ನಡೆಯಿತು. ಹಾಗಾದರೆ ಪ್ರಿಯರೇ, ದೂತನ ಮೂಲಕ ಒಂದು ಸಂದೇಶ ಬಂತು. ನಿನ್ನ ಒಂದು ನಿಶ್ಚಿತಾರ್ಥವಾಗಿರ್ತಕ್ಕಂತಹ ಆ ಮರಿಯಳ ಹೊಟ್ಟೆ ಒಳಗಡೆ ಯೇಸು ಅಂತ ಹೇಳತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟಲಿಕ್ಕಿದ್ದಾನೆ ಅಂತೇಳಿ ಅಕಸ್ಮಾತ್ ದೂತ ಹೇಳ್ಬಿಟ್ಟು ಹೋಗಿ ಅಲ್ಲಿ ಗಂಡು ಮಗು ಆಗೋದ್ರ ಬದಲು ಹೆಣ್ಣು ಮಗು ಆಗಿದ್ರೆ ಎಷ್ಟೊಂದು ನಾಚಿಕೆಡಲ್ವಾ ನೋಡಿ. ಅಲ್ಲಿ ಇವತ್ತು ಪ್ರವಾದನೆಗಳ ಕೊಡುವಾಗ ಕೂಡ ನಾವು ತಪ್ಪಾದ ಪ್ರವಾದನೆಗಳನ್ನ ಕೊಡಬಾರ್ದು. ನಿಮಗೆ ಹೊಟ್ಟೆಯೊಳಗಡೆ ಮಗು ಹುಟ್ಟುತ್ತದೆ, ನಿಮಗೆ ಈ ಥರ ಆಗ್ತದೆ ಅಂದರೆ ಸುಮ್ಮ ಸುಮ್ಮನೆ ಪ್ರವಾದನೆಗಳು ಕೊಡಬಾರ್ದು. ದೇವರಿಂದ ಬಂದಿರತಕ್ಕಂಥ ಪ್ರವಾದನೆ ಆದರೆ ಮಾತ್ರ ಕೊಡಬೇಕು ಪ್ರಿಯರೇ. ಇವತ್ತು ನೋಡಿ, ದೂತ ಬಂದ್ಬಿಟ್ಟು ಹೇಳ್ತಾನೆ, ಆಕೆ ಒಬ್ಬ ಮಗನನ್ನು ಎಡೆಯೋಳು, ಆತನಿಗೆ ನೀನು ಯೇಸು ಅಂತ ಹೆಸರಿಡಬೇಕು. ನೋಡಿ, ಹುಟ್ಟೋದಕ್ಕಿಂತ ಮೊದಲೇ ಅಲ್ಲಿ ಹೆಸರು ಹಾಕ್ಬಿಟ್ರು, ಯೇಸು ಎಂದು ಹೆಸರಿಡಬೇಕು, ಆತನೇ ತನ್ನ ಜನರನ್ನು ಪಾಪದಿಂದ ಬಿಡಿಸಿ ಕಾಯುವನು. ಹಾಗಾದರೆ ಪಾಪವನ್ನು ಬಿಡಿಸೋದು ಮಾತ್ರ ಅಲ್ಲ, ಬಿಡಿಸಿದ ಮೇಲೆ ಇನ್ನೊಂದು ಸಲ ಪಾಪ ಮಾಡದಂತೆ ಕಾಯುವ ದೇವರು ನಮ್ಮ ದೇವರಾಗಿದ್ದಾರೆ. ಅದಕ್ಕೇನೆ ಪಾಪದಿಂದ ಬಿಡಿಸಿ ಕಾಯುವನು ಅಂತ ದೇವರ ವಾಕ್ಯದಲ್ಲಿ ಬರೆದದ್ದು. ಇವತ್ತು ಕೂಡ ದೇವರ ವಾಕ್ಯದ ಮೂಲಕ, ಪ್ರವಾದಿಗಳ ಮೂಲಕ, ಸುವಾರ್ತಿಕರ ಮೂಲಕ, ಸೇವಕರ ಮೂಲಕ, ಯೂಟ್ಯೂಬ್ಗಳ ಮೂಲಕ ಮತ್ತು ಟಿ ವಿ ಚಾನೆಲ್ಗಳ ಮೂಲಕ ಇವತ್ತು ಪಾಪದಿಂದ ಬಿಡಿಸಿ ಹೊರಗಡೆ ಬಂದಿರತಕ್ಕ ಜನಗಳನ್ನು ವಾಕ್ಯದ ಮೂಲಕ ಕಾಯ್ತಾ ಇದ್ದಾರೆ ಪ್ರಿಯರೇ. ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ, ವಾಕ್ಯ ನಮ್ಮನ್ನು ಗದರಿಸ್ತದೆ, ವಾಕ್ಯ ನಮ್ಮನ್ನು ಖಂಡಿಸ್ತದೆ, ವಾಕ್ಯ ನಮಗೆ ಭಯಪಡಿಸ್ತದೆ, ವಾಕ್ಯ ನಮಗೆ ಪ್ರೀತಿ ಕೊಡ್ತದೆ, ವಾಕ್ಯ ನಮಗೆ ಪ್ರಾರ್ಥನೆ ಮಾಡೋಕೆ ಮಾಡ್ತದೆ ಪ್ರಿಯರೇ. ಹಾಗಾದರೆ ಇಲ್ಲಿ ನಾವು ತಿಳಿಯಬೇಕಾದಂಥ ಅಂಶ ಎಂದರೆ, ಆ ಯೇಸು ಪಾಪದಿಂದ ಬಿಡಿಸಿ ಕಾಯ್ತಾನೆ. ಕಾಯೋದು ಯಾವ ಥರ? ದಿನನಿತ್ಯ ಕೊಡುವಂಥ ವಚನಗಳ ಮೂಲಕ, ವಾರ ವಾರ ಹೋಗುವಂಥ ಆಲಯದಲ್ಲಿ ಸಭಾಪಾಲಕರು ಕೊಡುವಂಥ ವಚನದ ಮೂಲಕ ನಾವು ಮಾಡುವಂಥ ಎಲ್ಲ ಪಾಪಗಳಿಂದ ಬಿಡಿಸಿ ನಮ್ಮನ್ನು ಕಾಯ್ತಾರೆ ಪ್ರಿಯರೇ. Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೇನೆ ಪ್ರಿಯರೇ, ಒಂದು ಕೊನೆಯ ಒಂದು ವಚನ ಏನಂದರೆ ಮೀಕ ಐದು ಎರಡರಲ್ಲೂ ಕೂಡ, ಅದು ಕೂಡ ಮತ್ತೆ ಎರಡನೇ ಅಧ್ಯಾಯದಲ್ಲೂ ಕೂಡ ಹೆರೋದ ಮಹಾರಾಜನಿಗೆ ಅದೇ ಒಂದು ಪ್ರವಾದನೆಯನ್ನು ಅಲ್ಲಿರ್ತಕ್ಕಂಥ ಮಹಾಯಾಜಕರು ಕೊಡ್ತಾರೆ ಪ್ರಿಯರೇ. ಮತ್ತು ಎರಡನೇ ಅಧ್ಯಾಯ ನಾಲ್ಕನೇ ವಾಕ್ಯದಿಂದ ಎರಡನೇ ಅಧ್ಯಾಯ ಒಂದರಿಂದಲೇ ಒಂದು ಆರರವರೆಗೆ ಓದಿ, ಆವಾಗ ನಿಮ್ಗೆ ಗೊತ್ತಾಗ್ತದೆ. ಆದರೆ ಈಗ ಮೀಕ ಅಂತ ಹೇಳ್ತಕ್ಕಂಥ ಪ್ರವಾದಿಯ ಮೂಲಕ ಮೀಕ ಐದು ಎರಡರಲ್ಲಿ ಬರೆದಿದೆ, ಎಫ್ರಾತದ ಬೆತ್ಲೆಹೇಮೆ, ನೀನು ಯಹೂದ ಗ್ರಾಮಗಳಲ್ಲಿ ಚಿಕ್ಕದಾಗಿದ್ದರೂ ಇಸ್ರಾಯೇಲರನ್ನು ಆಳತಕ್ಕವನು ನಿನ್ನೊಳಗಿಂದ ನನಗಾಗಿ ಹೊರಡನು. ಆತನ ಹೊರಡಣದ ಮೂಲಕವೂ ಪುರಾತನವು ಅನಾದಿಯೂ ಆಗಿದ್ದು ಆದದ್ದು. ಹಾಗಾದರೆ ಇಲ್ಲಿ ನೋಡಿ ಪ್ರಿಯರೇ, ಎಫ್ರಾತದ ಬೆತ್ಲೆಹೇಮೆ, ನೀನು ಯಹೂದ ಗ್ರಾಮದಲ್ಲಿ ಚಿಕ್ಕದಾಗಿ ನೀನು ಇಸ್ರಾಯೇಲನ್ನು ಆಳತಕ್ಕಂಥವನು ನಿನ್ನೊಳಗಿಂದ ಹೊರಡುವನು. ಅದು ಯಾರು ಬೇರೆ ಯಾರೂ ಅಲ್ಲ ಪ್ರಿಯರೇ, ಅದು ಯೇಸು ಸ್ವಾಮಿನೇ ಆಗಿದ್ದಾರೆ. ಅವತ್ತು ಇಸ್ರಾಯೇಲನ್ನು ಆಳಿ ಇವತ್ತು ದೇ ಪ್ರಪಂಚವನ್ನೇ ಆಳುವಂಥ ಏಕೈಕ ವ್ಯಕ್ತಿ ಯೇಸು ಸ್ವಾಮಿ ಆಗಿದ್ದಾರೆ ಪ್ರಿಯರೇ. ಇವತ್ತು ಕೂಡ ಒಂದು ವಿಷಯವನ್ನು ತಿಳಿಸ್ಕೋಬೇಕಾಗಿದೆ ಪ್ರಿಯರೇ. ನೀವು ಬೇಕಿದ್ರೆ ಮ್ಯಾಪ್ ತೆಗೆದು ನೋಡಿ, ಅವರು ಹುಟ್ಟಿರ್ತಕ್ಕಂಥ ಜಾಗ ಪ್ರಪಂಚದ ಮಧ್ಯಭಾಗವಾಗಿದೆ. ಪ್ರಪಂಚದ ಮಧ್ಯಭಾಗ ಅಂದರೆ ಇಡೀ ಪ್ರಪಂಚಕ್ಕೆ ಮಧ್ಯಸ್ಥನಾಗಿ ಯೇಸು ಕುಮಾರನು ಬಂದರು, ಅಂದರೆ ಮನುಷ್ಯ ಕುಮಾರನಾಗಿ ಬಂದರು ಅಂತೇಳಿ ಪ್ರಿಯರೇ. ಇವತ್ತು ನಾವು ಯೇಸು ಸ್ವಾಮಿಯ ಬಗ್ಗೆ ಆ ಒಂದು ನಾಲ್ಕು ಸಾವಿರ ವರ್ಷಗಳ ಹಿಂದೆಯಿಂದಾನೇ ಪ್ರವಾದನೆ ಬಂದಿತ್ತು. ಇವರು ಹುಟ್ಟುತ್ತಾರೆ, ಮನುಷ್ಯನಾಗಿ ಹುಡ್ತಾರೆ, ಮನುಷ್ಯನಾಗಿ ಹುಡ್ತಾರೆ ಅಂತೇಳಿ. ಅದರಿಂದ ಯಾರ ಮಾತುಗಳನ್ನು ಕೇಳುವಂಥ ಅವಶ್ಯಕತೆಗಳು ನಮಗಿಲ್ಲ. ನಮಗೆ ಕನ್ಫರ್ಮ್ ಆಗಿ ನಮಗೆ ಕ್ಲಾರಿಟಿ ಸಿಕ್ಕಿದ್ರೆ ಸಾಕು, ಬೇರೆ ಜನಗಳ ಮಾತಿಗೆ ಮರಳಾಗೋದು ಬೇಡ. ಅದಕ್ಕೇನೆ ಬೈಬಲ್ ಆದಷ್ಟು ಓದಿ ಮತ್ತು ಕೇಳಿ ಅಂತ ಹೇಳೋದು ಯಾಕೋತ, ನಿಮ್ಮನ್ನು ಮೋಸಗೊಳಿಸೋರು ನಿಮ್ಮ ಪಕ್ಕದಲ್ಲೇ ಇರ್ತಾರೆ ಪ್ರಿಯರೇ. ಯೇಸು ಸ್ವಾಮಿ ಬಂದು ಎರಡು ಸಾವಿರ ವರ್ಷ ಮಾತ್ರ ಆಗಿರೋದು, ಯೇಸು ಸ್ವಾಮಿ ಬಂದು ಇಷ್ಟೇ ಸಮಯ ಆಗಿರೋದು ತಗೊಂಡು ನಿಮ್ಮನ್ನು ತಲೆ ಕೆಡಿಸುವಾಗ ಬೈಬಲನ್ನು ನಿಜವಾಗಿ ತಿಳಿದಿದ್ದೆ ಆದರೆ ನಿಮಗೆ ಸತ್ಯವನ್ನು ಅವ್ರಿಗೂ ತಿಳಿಸಿ ಅವರು ಕೂಡ ತಿಳ್ಕೊಳ್ಳುವಾಗ ಮಾಡಿ ರಕ್ಷಣೆ ಹೊಂದಿಸ್ಬೋದು ಪ್ರಿಯರೇ. ತಿಳಿಯದಂಥ ಜನಗಳ ಮಾತಿಗೆ ಬೆಲೆ ಕೊಡಬೇಡಿ. ನೀವೇ ಪ್ರತಿ ವಾರ ನಿಮ್ಮ ನಿಮ್ಮ ಆಲಯಗಳಿಗೆ ಹೋಗಿ ಕ್ರಿಸ್ಮಸ್ ಸಂದೇಶ ಮಾತ್ರ, ಕ್ರಿಸ್ಮಸ್ ದಿವಸ ಮಾತ್ರ ಕ್ರೈಸ್ತರಾಗಿರೋದಲ್ಲ, ಭಾನುವಾರ ಮಾತ್ರ ಕ್ರೈಸ್ತರಾಗಿರೋದಲ್ಲ, ಪ್ರತಿದಿನವೂ ದೇವರ ವಾಕ್ಯ, ದೇವರ ಪ್ರಾರ್ಥನೆಯನ್ನು ಮಾಡುತ್ತಾ ನಾವು ಪ್ರತಿದಿನದ ಕ್ರೈಸ್ತರಾಗಿ ಜೀವಿಸುವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise the Lord.